ಮಾನ್ಯ ಸಭಾಧ್ಯಕ್ಷರೇ, 2024-25ನೇ ಸಾಲಿನ ಆಯವ್ಯಯದಲ್ಲಿ ನಾವು ಸುಮಾರು ನಗರಗಳಲ್ಲಿ ಇಂಟಿಗ್ರೇಟೆಡ್ ಟೌನ್ಶಿಪ್ ಮಾಡಬೇಕು ಅಂತೇಳಿ ನಾವು ಪ್ರಾಜೆಕ್ಟನ್ನು ಮಾಡ್ತಾ ಇದ್ದೀವಿ ಸಭಾಧ್ಯಕ್ಷರೇ. ಬೆಂಗಳೂರು, ಕಲಬುರಗಿ, KGF, Tumakuru ಈ ಥರ ಸುಮಾರು 6-7 ಜಾಗಗಳಲ್ಲಿ ನಾವು ಇಂಟಿಗ್ರೇಟೆಡ್ ಟೌನ್ಶಿಪ್ ಮಾಡಬೇಕು ಅಂತ ಹೇಳಿ ನಾವು ಯೋಜನೆಯನ್ನು ಮಾನ್ಯ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ನಾವು ಸೇರಿ ಮಾಡಿದ್ವಿ ಸಭಾಧ್ಯಕ್ಷ. This is the first time from the urban development department. ನಮ್ಮ ಇಲಾಖೆಯಿಂದ ಇಂಟಿಗ್ರೇಟೆಡ್ ಟೌನ್ಶಿಪ್ ಮಾಡುವಂತಹ ಈ ಯೋಜನೆಗಳನ್ನು ನಮ್ಮ ಸರ್ಕಾರ ಇದು ಶುರು ಮಾಡಿದ ಸಭಾಧ್ಯಕ್ಷ. ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಸದಸ್ಯರು ಹೇಳಿರೋ ಪ್ರಕಾರ ಸುಮಾರು 900 ಎಕರೆಯಲ್ಲಿ ಜಾಗ ಇತ್ತು ಸಭಾಧ್ಯಕ್ಷರೇ, BEML ಜಾಗ. ಅದರಲ್ಲಿ ನಾನು ಮತ್ತು ನಮ್ಮ MB Patil sir ನಾವು ಮಾತಾಡಿ, ಸೊ 600 ಎಕರೆ ಅವರು ಇಂಡಸ್ಟ್ರಿಗೆ ಉಪಯೋಗಿಸುವಂಥದ್ದು ಮತ್ತು 300 ಎಕರೆ ನಮಗೆ ನಗರಾಭಿವೃದ್ಧಿ ಇಲಾಖೆ ಕೊಟ್ಬಿಟ್ಟು ಇಂಟಿಗ್ರೇಟೆಡ್ ಟೌನ್ಶಿಪ್ ಮಾಡಬೇಕು ಅಂತ ಹೇಳಿ ನಾವು ಇದನ್ನು ತಗೊಂಡಿದ್ದೀವಿ ಸಭಾಧ್ಯಕ್ಷರೇ. ನಮ್ಮ ರೂಪಕಲಾ ಅವರು ಸಹ ಇದ್ರ ಬಗ್ಗೆ ಬಹಳಷ್ಟು ಆಸಕ್ತಿ ವಹಿಸಿದ್ದಾರೆ ಸಭಾಧ್ಯಕ್ಷರೇ. ಈಗಾಗಲೇ ನಾನು ಅವರೆಲ್ಲ 3 ಸರ್ತಿ ಈ ಜಾಗಕ್ಕೆ ಭೇಟಿ ಕೊಟ್ಟಿದ್ವಿ ಸಭಾಧ್ಯಕ್ಷರೇ. ಆ ಸುಮಾರು 1,000 ಎಕರೆ ಆಗಿದ್ರಿಂದ ಆ 300 ಎಕರೆ ಜಾಗವನ್ನ ಗಡಿಭಾಗಗಳನ್ನ ಗುರುತಿಸಿ ಆ 300 ಎಕರೆಗೆ ಈಗಾಗಲೇ ಈ ಕಲ್ಲುಗಳನ್ನೆಲ್ಲ ಹಾಕಿದ್ವಿ ಸಭಾಧ್ಯಕ್ಷ. ಇದು ನಮ್ಮ ಇಲಾಖೆಗೆ ಸೇರಿರುವಂಥದ್ದು ಅಂತ. ಮತ್ತೆ ಈ PPP ಮಾಡಲಲ್ಲಿ ಈ ಒಂದು ಪ್ರಾಜೆಕ್ಟ್ ಅನ್ನ ನಾವು ತಗೋಬೇಕು ಅಂತ ಮಾಡಿದ್ವಿ ಸಭಾಧ್ಯಕ್ಷ. ಮತ್ತೆ integrated township is including all this software ಮತ್ತೆ ಹಾರ್ಡ್ವೇರು, ಹಾಸ್ಪಿಟ್ಲು, ಸ್ಕೂಲ್ಸು ಇವೆಲ್ಲ ಮಾಡಬೇಕು ಅಂತ ಹೇಳಿ ಈ ಪ್ರಾಜೆಕ್ಟ್ ಅಲ್ಲಿ ಇದೆ ಸಭಾಧ್ಯಕ್ಷರೇ. ಈಗಾಗಲೇ ಈ ಫೀಸಿಬಿಲಿಟಿ ರಿಪೋರ್ಟ್ ಮಾಡಲಿಕ್ಕೆ ನಾವು ಒಂದು ಏಜೆನ್ಸಿಯನ್ನು ಸಹ ನಾವು ಫಿಕ್ಸ್ ಮಾಡಿದ್ದೀವಿ ಸಭಾಧ್ಯಕ್ಷರೇ. ಇದು ಫೈನಾನ್ಷಿಯಲ್ ಮಾಡೆಲ್ಸ್ ಅಂದ್ರೆ ಇದು ಹೊಸ ಯೋಜನೆ ಸಭಾಧ್ಯಕ್ಷ. ಇಂಟಿಗ್ರೇಟೆಡ್ ಟೌನ್ಶಿಪ್ ಅನ್ನೋದು ಅರ್ಬನ್ ಡೆವಲಪ್ಮೆಂಟ್ ಡಿಪಾರ್ಟ್ಮೆಂಟ್ ಇಂದ ಹೊಸದಾಗಿ ನಾವು ಶುರು ಮಾಡ್ತಾರೆ ಸಭಾಧ್ಯಕ್ಷರೇ. ಆದ್ರಿಂದ ಇದನ್ನ PPP ಮಾಡಲ್ ಕೊಡಬೇಕು ಅಂತ ನಾವು ಮಾಡಿದೀವಿ ಸಭಾಧ್ಯಕ್ಷರೇ. ಸಾವಿರಾರು ಕೋಟಿ ವೆಚ್ಚ ಆಗ್ತದೆ ಸಭಾಧ್ಯಕ್ಷರೇ. ಅಲ್ಲಿರುವಂತಹ ಓದಿರುವಂತಹ ಎಜುಕೇಟೆಡ್ಸ್ಗೆ ಮತ್ತೆ ಅಲ್ಲಿ ಕೆಲಸ ಮಾಡುವಂತಹ ಜನಗಳಿಗೆ ಒಂದಷ್ಟು ವಸತಿ ಸೌಲಭ್ಯ ಸಹ ಮಾಡಬೇಕು ಸಭಾಧ್ಯಕ್ಷರೇ.
Okay
ಅದನ್ನು ನಾವು ನಮ್ಮ PPP ಮಾಡಲ್ ಸೇರಿಸಿ ಆ ಪ್ರಾಜೆಕ್ಟ್ ರಿಪೋರ್ಟ್ ಅದನ್ನ ಮಾಡ್ತಾ ಇದ್ದೀವಿ ಸಭಾಧ್ಯಕ್ಷರೇ. ಮತ್ತೆ ಇಲ್ಲಿ ನಮ್ಮ ಸದಸ್ಯರು ಕೇಳಿರುವಂತಹ ಪ್ರಶ್ನೆಗೆ ಸಭಾಧ್ಯಕ್ಷರೇ, ಈ ನಾಮಫಲಕಗಳನ್ನ ಸಹ ಎಲ್ಲ ಹಾಕಿದೀವಿ ಸಭಾಧ್ಯಕ್ಷರೇ. ಮತ್ತೆ ನಾಳೆನೂ ನಾನು ರೂಪಕಲಾ ಆ ಜಾಗಕ್ಕೆ ಹೋಗ್ತಾ ಇದ್ದೀವಿ ಸಭಾಧ್ಯಕ್ಷರೇ.
okay
ಇದು ಆದಷ್ಟು ಜಲ್ದಿ ಈ PPP ಮಾಡಲಲ್ಲಿ ಯಾವ ತರ ಮಾಡಿದ್ರೆ ವಯಬಲ್ ಇರ್ತದೆ, ಸರ್ಕಾರಕ್ಕೂ ಸಹ ಇದರಿಂದ ದುಡ್ಡು ಬರಬೇಕಾಗ್ತದೆ, ಜನಗಳಿಗೂ ಸಹ ಅನುಕೂಲ ಆಗ್ಬೇಕಾಗ್ತದೆ ಅನ್ನೋದು ಸರ್ಕಾರದ ಮತ್ತು ಮುಖ್ಯಮಂತ್ರಿಗಳ ಇದು ಆಶಯ ಆಗಿರ್ತದೆ ಸಭಾಧ್ಯಕ್ಷರೇ. ಅತಿ ಶೀಘ್ರವಾಗಿ ಆ ರಿಪೋರ್ಟ್ ಬಂದ ತಕ್ಷಣ ಈ ಕೆಲಸವನ್ನ ನಾವು ಟೆಂಡರ್ ಕರೆದು ಮತ್ತೆ ಇದು ಚೆನ್ನೈ ಮತ್ತೆ ಬ್ಯಾಂಗ್ಳೂರ್ ಎಕ್ಸ್ಪ್ರೆಸ್ ಪಕ್ಕದಲ್ಲಿರುವಂತಹ ಜಾಗ ಸಭಾಧ್ಯಕ್ಷ.
ಆಯಿತು.
ಸುಮಾರು 1 ಕಿಲೋಮೀಟರ್ ರಸ್ತೆ ಇದೆ ಸಭಾಧ್ಯಕ್ಷ. ಮಾನ್ಯ ನಮ್ಮ ಸದಸ್ಯರು ಬಂಗಾರಪೇಟೆ ನಾರಾಯಣ ಸ್ವಾಮಿ ಅವರು ಸಹ ಇದಕ್ಕೆ ಅವರು ಸಹ ನಮಗೆ ಸಹಾಯ ಮಾಡ್ತಾ ಇದ್ದಾರೆ ಸಭಾಧ್ಯಕ್ಷರೇ. ರೂಪಕಲಾ ಅವರು ಸಹ ಇದಕ್ಕೆ ಬಹಳಷ್ಟು ಇಂಟ್ರೆಸ್ಟ್ ತಗೊಂಡಿದ್ದಾರೆ ಸಭಾಧ್ಯಕ್ಷರೇ. ನಾವೆಲ್ಲ ಸೇರಿ ಈ ರಸ್ತೆಯನ್ನ ಗುರುತಿಸಿ ಆ ಜಾಗಕ್ಕೆ ದೊಡ್ಡ ರಸ್ತೆಯನ್ನ ಮಾಡಿ ಇದನ್ನ ಈ ರಾಜ್ಯದಲ್ಲಿ ಒಂದು ಮಾದರಿ integrated township ಮಾಡಬೇಕು ಅಂತ ಮಾನ್ಯ siddaramaiah ಆಶಯ ಆಗಿರ್ತದೆ ಸಭಾಧ್ಯಕ್ಷ.
Okay,
ಇದು ಅತಿ ಶೀಘ್ರವಾಗಿ ಈ ಕಾರ್ಯಕ್ರಮವನ್ನು ನಾವು ಮಾಡ್ತೀವಿ ಸಭಾಧ್ಯಕ್ಷ.
ಕ್ಲಾರಿಫಿಕೇಶನ್ ಕೇಳ್ಕೊ.
ಅದ ಕಾಲಮಿತಿಯನ್ನ ಸರಿಯಾದ ರೀತಿ ಹೇಳಲಿಲ್ಲ. ಕಾಲಮಿತಿಯಲ್ಲಿ ಯೋಜನೆಯನ್ನ ಅನುಷ್ಠಾನಕ್ಕೆ ತರ್ತೀವಿ ಅಂತ ಹೇಳಿದ್ರು.
ಓಕೆ,
ಯಾವ ಕಾಲಮಿತಿಯಲ್ಲಿ ಯೋಜನೆಗಳು ಬಹಳ ಅನುಕೂಲವಾಗಿ ಆರೋಗ್ಯಕರವಾಗಿದ್ದಾವೆ, ಜನತೆ ಅದೇ ಒಂದು ಕಾರಣದಿಂದ ನಿರೀಕ್ಷೆ ಮಾಡ್ತಾ ಇದ್ದಾರೆ.
ಹಾಗೆ ಟೈಮ್ ಬೌಂಡ್ ಹೇಳಿ.
ಕಾಲಮಿತಿಯನ್ನ ಹೇಳಿದ್ರೆ ಮಂತ್ರಿಗಳು.
ಈ ಕರ್ನಾಟಕ ರಾಜ್ಯದಲ್ಲಿ ಹೊಸ ಯೋಜನೆ ಸಭಾಧ್ಯಕ್ಷ, ಇದು ಎಲ್ಲಿ ಅರ್ಬನ್ ಡೆವಲಪ್ಮೆಂಟ್ ಡಿಪಾರ್ಟ್ಮೆಂಟ್ ಇಂದ ಎಲ್ಲಿ ಮಾಡಿರ್ಲಿಲ್ಲ ಸಭಾಧ್ಯಕ್ಷ.
Okay
ಸ್ವಲ್ಪ ಸಮಯ ಹಿಡಿತಾ ಇದೆ ಸಭಾಧ್ಯಕ್ಷ. ಈಗಾಗಲೇ ಆ ಪಾಣಿ ಎಲ್ಲ ನಮ್ಮ ಅರ್ಬನ್ ಡೆವಲಪ್ಮೆಂಟ್ ಇಲಾಖೆಗೆ ಬಂದಿದೆ ಸಭಾಧ್ಯಕ್ಷ. ಕಲ್ಲುಗಳು ಹಾಕಿದ್ದೀವಿ, ಕಾಂಪೌಂಡ್ ಹಾಕಿದ್ದೀವಿ. ಮುಂದಿನ ದಿವಸಗಳಲ್ಲಿ ಅತಿ ಶೀಘ್ರವಾಗಿ ನಮಗೂ ಸಹ ಇದ್ರ ಬಗ್ಗೆ ಬಹಳಷ್ಟು ಆಸಕ್ತಿ ಇದೆ ಸಭಾಧ್ಯಕ್ಷ. ಮ್ಯಾಕ್ಸಿಮಮ್ ಒಂದು ವರ್ಷದ ಒಳಗಡೆ ಈ ಕೆಲಸವನ್ನು ನಾವು ಮಾಡಿ ಅಲ್ಲಿ ಕೆಲಸ ಶುರು ಮಾಡುವಂತ ಕೆಲಸ ನಾವು ಮಾಡ್ತೀವಿ ಸಭಾಧ್ಯಕ್ಷ.
okay okay, thank Prakash Koliwad, Rahim Khan,
ಧನ್ಯವಾದಗಳು ಸಭಾಧ್ಯಕ್ಷರೇ, ಧನ್ಯವಾದಗಳು.
ಚುಕ್ಕೆ ಗುರುತಿನ ಪ್ರಶ್ನೆ ಸಂಖ್ಯೆ 2100 ಪೌರಾಡಳಿತ ಮತ್ತು ಹಜ್ ಸಚಿವರನ್ನ ಉತ್ತರವನ್ನು ಬಯಸ್ತೇನೆ.
ಮಾನ್ಯ ಅಧ್ಯಕ್ಷರೇ, ಉತ್ತರವನ್ನು ಒದಗಿಸಿದೆ.
ಸನ್ಮಾನ್ಯ ಅಧ್ಯಕ್ಷರೇ, ನಾ ಕಳೆದ ಹಲವಾರು ಅಧಿವೇಶನಗಳಲ್ಲಿ, ಬೆಳಗಾಂ ಅಧಿವೇಶನಗಳಲ್ಲಿ ಈ ಪ್ರಶ್ನೆಯನ್ನ ನಾನು ಕೇಳಿದ್ದೆ. ಈ ವೇಸ್ಟ್ ಮ್ಯಾನೇಜ್ಮೆಂಟು, ವೆಟ್ ವೇಸ್ಟ್ ಆಗಲಿ ಡ್ರೈ ವೇಸ್ಟ್ ಆಗಲಿ, ರಾಣೆಬೆನ್ನೂರಿನಲ್ಲಿ 22 ವರ್ಷಗಳಿಂದ ಲೆಗಸಿ ವೇಸ್ಟು
ಷಡಕ್ಷ ಅವರೇ, ಷಡಕ್ಷ ಅವರು ಕೂತ್ಕೊ, ಅಲ್ಲಿ ಸೀಟ್ ಅದು ಕೂತ್ಕೊಳ್ಳಿ ಅಲ್ಲ, ಸೀಟ್ ಇದೆಯಲ್ಲ ಅಲ್ಲಿ.
ಸನ್ಮಾನ್ಯ ಅಧ್ಯಕ್ಷರೇ, ಕಳೆದ ಅನೇಕ ಅಧಿವೇಶನಗಳಲ್ಲಿ ನಾನು ಕೇಳಿದ್ದೀನಿ, ರಾಣೆಬೆನ್ನೂರು ನಗರದಲ್ಲಿ 22 ವರ್ಷದಿಂದ ಪಾರಂಪರಿಕ ಯಾಕೆ ಹೇಳ್ತೇನೆ ಅಂದ್ರೆ, ಇದು ಒಂದನೇ ಸಲ ಅಲ್ಲ, ಎರಡನೇ ಸಲ ಅಲ್ಲ, ಮೂರನೇ ಸಲ ಅಲ್ಲ, ನಾಲ್ಕನೇ ಸಲ ಈ ಸಲ ರೀಟೆಂಡರ್ ಆಗಿರೋದು ಅಧ್ಯಕ್ಷರೇ. ಕೇವಲ 550 ರೂಪಾಯಿಗೆ ಪರ್ ಟನ್ಗೆ ಇವರು ರೇಟ್ ಫಿಕ್ಸ್ ಮಾಡಿದ್ದಕ್ಕೆ ಅವೈಜ್ಞಾನಿಕವಾಗಿರೋದ್ರಿಂದ ಯಾವ ಟೆಂಡರ್ಗಳು ಯಾರು ಕಾಂಟ್ರಾಕ್ಟರ್ಗಳು ಮುಂದೆ ಬರ್ತಿಲ್ಲ ಅಧ್ಯಕ್ಷರೇ. 22 ವರ್ಷದಿಂದ ನಡೀತಾ ಇರೋದು ಇದು.
ಆಗ
ಇವತ್ತಿನದಾದ್ರೆ ನಾನು ಕೇಳ್ತಾ ಇರಲಿಲ್ಲ ಅಧ್ಯಕ್ಷರೇ. ದಯಮಾಡಿ ನಾನು ಏನು ಹೇಳ್ತೀನಿ ಅಂತಂದ್ರೆ, ಈ ಟೆಂಡರ್ನ ರಿವೈವ್ ಮಾಡಿ 550 ರೂಪಾಯಿ ಇದ್ದನ್ನ ಸೈಂಟಿಫಿಕ್ ಆಗಿ ರೇಟನ್ನು ಫಿಕ್ಸ್ ಮಾಡಿದ್ರೆ ಮಾತ್ರ 22 ವರ್ಷದ ಏನಾಗಿದೆ ಅಧ್ಯಕ್ಷರೇ, ನಾನು ನೀರನ್ನ ಗ್ರೌಂಡ್ ವಾಟರ್ನ ಟೆಸ್ಟ್ ಮಾಡ್ಸಿದ್ದೀನಿ ಅಧ್ಯಕ್ಷರೇ. ಆ ಗ್ರೌಂಡ್ ವಾಟರ್ ಅಲ್ಲಿ ಹೆವಿ ಮೆಟಲ್ ಕಂಟೆಂಟ್ ಇರೋದ್ರಿಂದ ರಾಣೆಬೆನ್ನೂರು ನಗರದ ಜನತೆಗೆ ಕ್ಯಾನ್ಸರ್ ಬರ್ತಕ್ಕಂಥ ಇದು ಒಂದು ಡೇಂಜರ್ ಇರೋದ್ರಿಂದ ನನಗೆ ಇದನ್ನ ಆದಷ್ಟು ಬೇಗ ನಾನು ಇದು ಮೊದಲನೇ ಸಲ ನಾನು ಕೇಳ್ತಾ ಇಲ್ಲ ಪ್ರಶ್ನೆ.
ಆಗ ಏನ್ ಕೇಳಿ ಅಮ್ಮ?
ನನಗೆ ಈ ಪ್ರಶ್ನೆಯನ್ನು ಪದೇ ಪದೇ ಕೇಳೋ ಇಷ್ಟನೂ ಇಲ್ಲ ಅಧ್ಯಕ್ಷರೇ. ನನಗೆ ಪರಿಹಾರ ಬೇಕಾಗಿದೆ. Waste is not literally a waste sir. ಇದನ್ನ ಸರಿಯಾಗಿ ನಾವು ಪ್ಲಾನಿಂಗ್ ಮಾಡಿದ್ರೆ, ಇದನ್ನ ರೆವೆನ್ಯೂ ಮಾಡೆಲ್ ಮಾಡಿ ಇದರಿಂದ ಸ್ಥಳೀಯ ಸಂಸ್ಥೆಗಳ ಆದಾಯ ಕೂಡ ಮಾಡಬಹುದು ಅಧ್ಯಕ್ಷರೇ.
ಆಯ್ತು, ಪ್ರಶ್ನೆ ಏನು? Prakash, what is your question? ನೀವು ಉತ್ತಮವಾದ ಸಲಹೆ ಕೊಡ್ತಾ ಇದ್ದೀರಿ.
ಕ್ವಶನ್, ಯಾಕೆ 22 ವರ್ಷದಿಂದ ಲೆಗಸಿ ವೇಸ್ಟ್ ಅನ್ನ ಕ್ಲಿಯರ್ ಮಾಡಕ್ಕಾಗಿಲ್ಲ?
ಈಗ ಏನ್ ಮಾಡ್ಬೇಕು?
ಈಗ ನನಗೆ ONGC ಇಂದ ವೆಟ್ ವೇಸ್ಟ್ ಮಾಡ್ತೀನಿ ಅಂತ ಹಿಂದಿನ ಅಧಿವೇಶನದಲ್ಲಿ ನನಗೆ ಹೇಳಿದ್ರು.
ಓಕೆ,
ONGC ಇಂದ ವೆಟ್ ವೇಸ್ಟ್ ಇಂದ ಗ್ಯಾಸಿಫಿಕೇಶನ್ ಮಾಡ್ತೀನಿ ಅಂತ.
ಆಯ್ತು.
ಆಮೇಲೆ ಡ್ರೈ ವೇಸ್ಟ್ ನ ಟೆಂಡರ್ನ ಸರಿಯಾದ ರೀತಿಯಲ್ಲಿ ಕರೆದು ನಾವು ಕಾಂಟ್ರಾಕ್ಟ್ ಬರೋ ರೀತಿಯಲ್ಲಿ ಮಾಡ್ತೀನಿ ಅಂತ ಹೇಳಿದ್ರು. ಮತ್ತೆ ಈ ಸಲ ಟೆಂಡರ್ನು ಬರೀ 550 ರೂಪಾಯಿ ಕರೆದ್ರೆ ಮತ್ತೆ ಯಾರು ಕಾಂಟ್ರಾಕ್ಟರ್ ಪಾರ್ಟಿಸಿಪೇಟ್ ಮಾಡೋದಿಲ್ಲ. ಈ ತರ ನಾವು ನಾಲ್ಕು ನಾಲ್ಕು ಸಲ ರೀಟೆಂಡರ್ ಮಾಡೋ ಬದಲು ನನಗೆ ಅದನ್ನ ಲೆಗಸಿ ವೇಸ್ಟ್ ನ ಕ್ಲಿಯರ್ ಮಾಡ್ಕೊಡ್ಬೇಕು.
ನಿಮ್ಮ ಸಜೆಷನ್ ಏನೀಗ?
ನನ್ನ ರಾಣೆಬೆನ್ನೂರು ಜನತೆಗೆ ಕ್ಯಾನ್ಸರ್ ಏನು ಇಂಥ ಮಾರಣಾಂತಿಕ ರೋಗಗಳು ಬರುವಂತ ಸಂದರ್ಭ ಇದೆ, ಇದನ್ನು ನನಗೆ ಸರಿಪಡಿಸ್ಕೊಡ್ಬೇಕು ಅಂತ ಹೇಳಿ ನಾನು ಇದು ಮೂರನೇ ಸರಿ ಈ ಪ್ರಶ್ನೆಯನ್ನ ಕೇಳ್ತಾ ಇದ್ದೀನಿ ಅಧ್ಯಕ್ಷರೇ.
ಮಿನಿಸ್ಟರ್ ಯಾಕೆ ಪ್ರಾಬ್ಲಮ್?
ಲಾಸ್ಟ್ ಟೈಮು ನಮ್ಮ ಡೈರೆಕ್ಟರ್ ಮತ್ತು ಇಂಜಿನಿಯರ್ ಅವರಿಗೆ ಪ್ರಕಾಶ್ ಕೋಡಿ ಅವರ ಜೊತೆಗೆ ಚರ್ಚೆ ಮಾಡಲಿಕ್ಕೆ ಅವ್ರ ಕ್ಷೇತ್ರಕ್ಕೆ ನಾನು ಕಳಿಸಿದ್ದೇನೆ. ಅವರೆಲ್ಲರೂ MLA ಜೊತೆಗೆ DC ಜೊತೆಗೆ ಚರ್ಚೆ ಮಾಡಿ ಒಂದು ಹಂತಕ್ಕೆ ಬಂದಿದ್ದಾರೆ. ಆದ್ರೂ ಈ ಮಂತ್ 29ಗೆ ಲಾಸ್ಟ್ ಡೇಟ್ ಇದೆ ಲೆಗೆಸಿ ವೇಸ್ಟ್ದು ಟೆಂಡರ್ದು.
ಸರ್, 4 ಸರಿ ಕರೆದಿದ್ದೀರಾ ಅದನ್ನ, ಅದು ಮತ್ತೂ ಆಗಲ್ಲ.
ಮತ್ತು ಅದೇ ಅವರು ರೇಟ್ ಸ್ವಲ್ಪ ಎಕ್ಸ್ಟ್ರಾ ಮಾಡಬೇಕಂತ ಹೇಳಿದ್ದಾರೆ. ಅದು ಸೆಂಟ್ರಲ್ ಗೌರ್ಮೆಂಟ್ದು ನಾರ್ಮ್ಸ್ ಇದೆ. ಅದು ನಾನು ಚರ್ಚೆ ಮಾಡಿ ಈ ವೀಕ್ನಲ್ಲೇ ನಾನು ಏನೋ ತೀರ್ಮಾನ ತಗೋತೇನೆ.
Very good. Karamma G Nayak.
ಅಧ್ಯಕ್ಷರೇ, ಒಂದು ನಿಮಿಷ ಅಧ್ಯಕ್ಷರೇ. ಇದನ್ನ ಸಿಮೆಂಟ್ ಫ್ಯಾಕ್ಟರಿ ಅವ್ರಿಗೆ ಪ್ಲಾಸ್ಟಿಕ್ ಅನ್ನ ಕಳಿಸ್ಬೇಕು ಅಂತಾರೆ. ನಾವು ಸಿಮೆಂಟ್ ಫ್ಯಾಕ್ಟರಿ ಜೊತೆ ಒಡಂಬಡಿಕೆ ಮಾಡ್ಕೋಬೇಕಾದ್ರೆ ಸಿಮೆಂಟ್ ಫ್ಯಾಕ್ಟರಿ ಅವ್ರಿಗೆ ಒಂದು 10-15 ನಗರಸಭೆಯಿಂದ ಈ ಪ್ಲಾಸ್ಟಿಕ್ ಅನ್ನ ಅವ್ರಿಗೆ ಪಿಕ್ ಮಾಡೋ ರೀತಿ ಮಾಡಿದ್ರೆ ನಗರಸಭೆಯವ್ರಿಗೆ ಅನುಕೂಲ ಆಗುತ್ತೆ ಅಧ್ಯಕ್ಷ.
ಆಯ್ತು, ಅಲ್ಲ ಗೊತ್ತು, ಸಜೆಷನ್ ಕೊಟ್ಟಿದ್ದೀರಿ.
ಯಾಕಂದ್ರೆ ಇದು ನನಗೆ ಯಾವ ಹೈ ಮಾಸ್ಟ್ ಲೈಟು ಬೇಡ ಅಧ್ಯಕ್ಷರೇ. ನನಗೆ ಈ ಲೆಗಸಿ ವೇಸ್ಟ್ ನ ಕ್ಲಿಯರ್ ಮಾಡಿಕೊಡ್ಬೇಕು ಅಂತ ನಾನು ಸರ್ಕಾರ ಒತ್ತಾಯ ಮಾಡ್ತೇನೆ.
ಅಲ್ಲಿ ಯಾರು ಓಕೆ, I master ಯಾರು ಕೊಡುವುದು ಇಲ್ಲ. ಈಗ ಪ್ರಕಾಶ್ ಕರೆಮ್ಮ ಜಿ ನಾಯಕ್.
ಸನ್ಮಾನ್ಯ ಅಧ್ಯಕ್ಷರೇ, ಚುಕ್ಕೆ ಗುರುತಿನ ಪ್ರಶ್ನೆ 1426ನ್ನು ನಗರಾಭಿವೃದ್ಧಿ ಮತ್ತು ನಗರ ಯೋಜನೆ ಸಚಿವರನ್ನು ಕೇಳಬಯಸುತ್ತೇನೆ.
ಮಾನ್ಯ ಸಭಾಧ್ಯಕ್ಷರ, ಉತ್ತರವನ್ನು ಒದಗಿಸಲಾಗಿದೆ.
ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಸಚಿವರು ಉತ್ತರವನ್ನು ಒದಗಿಸಿದ್ದಾರೆ. ನಾನು ಕೇಳಿದ್ದು ದೇವದುರ್ಗ ಪಟ್ಟಣದಲ್ಲಿ ಒಳಚರಂಡಿ ಸಮಸ್ಯೆ ಇಲ್ಲದೆ ಸಾರ್ವಜನಿಕರ ಸಮಸ್ಯೆ ಆಗ್ತದ್ದು ಸರ್ಕಾರ ಗಮನಕ್ಕೆ ಬಂದಿದೆ ಅನ್ನೋಂಥದ್ದು ನಾನು ಕೇಳ್ತಾ ಇದ್ದೀನಿ. ಮಾನ್ಯ ಸಚಿವರು ಉತ್ತರ ಕೊಟ್ಟಾರ, ಆದರೆ ಸರ್ಕಾರ ಆದೇಶ ಸಂಖ್ಯೆ ಏನು 2007ರಲ್ಲಿ ಕೆಲಸ ಪ್ರಾರಂಭ ಆಯಿತು 7 ಕೋಟಿ 20 ಲಕ್ಷ. ಆದರೆ ಆಡಳಿತಾತ್ಮಕ ಅನುಮೋದನೆ ನೀಡಿ ಮತ್ತೆ 2013ನೇ ಒಂದು ಇಸ್ವಿಯಲ್ಲಿ ಪೂರ್ಣಗೊಳಿಸಿವಿ ಅಂತ ಹೇಳಿ ಅವರು ಉತ್ತರ ಕೊಟ್ಟಿದ್ದಾರೆ ಸನ್ಮಾನ್ಯ ಅಧ್ಯಕ್ಷರೇ. ಯಾಕಂತಂದ್ರೆ ಇಲ್ಲಿ ಯಾವುದೇ ಒಂದು ಕೆಲಸ ತಗೊಂಡ್ಮೇಲೆ ಅದು ಪೂರ್ಣ ಆಗಬೇಕು. ಅಲ್ಲಿ ಗುಂಡಿಗಳಷ್ಟೇ ಆಗೇ ಹೊರತಾಗಿ ಅದನ್ನ ಬಿಟ್ಟರೆ ಅಲ್ಲಿ ಸಂಪೂರ್ಣ ಯಾವುದೇ ಒಳಚರಂಡಿ ಕೆಲಸ ಆಗಿಲ್ಲ. ಯಾಕಂದ್ರೆ ನಮ್ಮ ದೇವದುರ್ಗದಲ್ಲಿ ಸುಮಾರು 40,000 ಜನ ವಾಸ ಮಾಡೋಂಥ ಒಂದು ನಗರ ನಮ್ಮದು. ನಾನು ಕೂಡ ಅಲ್ಲೇ ನಗರದಲ್ಲೇ ವಾಸ ಮಾಡೋದ್ರಿಂದ ದಿನ ಬೆಳಕಾದ್ರೆ ಸಾಕು ಒಳಚರಂಡಿ ಸಮಸ್ಯೆಗಳ ಸಮಸ್ಯೆ ಬಹಳಷ್ಟು ಆಗ್ತಿದೆ. ಇದರಿಂದ ಸಾಕಷ್ಟು ರೋಗ ರುಜಿಗಳು, ಮಲೇರಿಯಾ ಅಂತ ಒಂದು ಮಾರಣಾಂತಿಕ ರೋಗಗಳು ಅಟ್ಯಾಕ್ ಆಗ್ತವೆ. ಆದರೆ ಇದನ್ನ ಆದಷ್ಟು ಬೇಗ ಮುಗಿಸ್ಕೊಡ್ಬೇಕು ಅನ್ನೋಂಥದ್ದು ನಾನು ಸರ್ಕಾರದ ಒಂದು ಗಮನಕ್ಕೆ ತರಕ್ ಬಯಸ್ತೀನಿ ಸಭಾಧ್ಯಕ್ಷರೇ. ಮತ್ತೆ ಇನ್ನೊಂದು ಏನಂತಂತಂದ್ರೆ ನಮ್ಮ ಪುರಸಭೆ ವತಿಯಿಂದನೇ ಏನೀಗ 35 ಲಕ್ಷ ರೂಪಾಯಿ ಈಗ ನಗರ ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿಗೆ ಏನು ನೀವು ದುಡ್ಡು ಕಟ್ಟಬೇಕು, ಅದಾದ್ಮೇಲೆ ನಾವು ಅದನ್ನ ಕೆಲಸ ಸ್ಟಾರ್ಟ್ ಮಾಡ್ತೀವಿ ಅಂತಾರೆ. ನಮ್ಮಲ್ಲಿ ಅಷ್ಟು ದುಡ್ಡು ಇಲ್ಲ ನಮ್ಮ ಪುರಸಭೆಯಲ್ಲಿ. ಹಂಗಾಗಿ ಯಾಕಂದ್ರೆ ನಮಗ ಬಹಳಷ್ಟು ಯಾವುದೇ ಅಲ್ಲಿ ದುಡ್ಡು ಬರ್ತಾ ಇಲ್ಲ, ಹಂಗಾಗಿ ಅಲ್ಲಿ ಸಮಸ್ಯೆ ಆಗ್ತದ. ದಯಮಾಡಿ ಮಾನ್ಯ ಸಚಿವರು ಅದನ್ನ ಸರ್ಕಾರನೇ ಇದನ್ನ ಭರಿಸಿ ನಮಗ ಒಳಚರಂಡಿ ಒಂದು ಕಾಮಗಾರಿಯನ್ನ ಸಂಪೂರ್ಣ ಮಾಡಿಕೊಡ್ಬೇಕನ್ನಂಥದ್ದು ತಮ್ಮ ಗಮನಕ್ಕೆ, ಸರ್ಕಾರದ ಗಮನಕ್ಕೆ ತರ ಬಯಸ್ತೇನೆ ಮಾನ್ಯ ಅಧ್ಯಕ್ಷರೇ.